ಅಭ್ಯಾಸ 17.1. ಸೂಚಿಸಿರುವ ತುಣುಕುಗಳನ್ನು ಬಳಸಿ ಚಿತ್ರದಲ್ಲಿರುವ ಆಕೃತಿಗಳನ್ನು ಮಾಡು. ಫಸ್ಟ್ ಒನ್, ತ್ರಿಭುಜಗಳನ್ನು ಮಾತ್ರ ಬಳಸು. ಇವರು ಕ್ವಶನ್ ಕೊಟ್ಟಿದ್ದಾರೆ, ನೀವೇನು ಒಂದೆರಡು ಮೂರು ಗೆರೆಯನ್ನು ಎಳೆದು ತ್ರಿಭುಜಗಳನ್ನು ಮಾತ್ರ ಮಾಡಬೇಕು. ನಾನು ನೇರವಾಗಿ ಉತ್ತರವನ್ನು ಮಾಡಿದ್ದೇನೆ, ನೀವು ಕೂಡ ಗೆರೆ ಎಳೆದು ಈ ರೀತಿ ತ್ರಿಭುಜಗಳನ್ನು ರಚಿಸಬಹುದು. 1, 2, 3, 4, 5, ಒಟ್ಟು 5 ತ್ರಿಭುಜಗಳನ್ನು ಮಾಡಬಹುದು. ಎರಡನೇ ಪ್ರಶ್ನೆ, 2 ತ್ರಿಭುಜಗಳನ್ನು ಮಾತ್ರ ಬಳಸು. ಒಂದು ಗೆರೆ ಎಳೆದ್ರೆ ಆಯ್ತು, 2 ತ್ರಿಭುಜಗಳನ್ನು ಮಾಡಬಹುದು. ತ್ರಿಭುಜ ಮತ್ತು ಸಮಾಂತರ ಚತುರ್ಭುಜಗಳನ್ನು ಮಾತ್ರ ಬಳಸು. ಈ ರೀತಿ ಗೆರೆ ಎಳೆದಾಗ ಒಟ್ಟು 1, 2, 3, 3 ತ್ರಿಭುಜಗಳನ್ನು, 3 ಸಮಾಂತರ ಚತುರ್ಭುಜಗಳನ್ನು ರಚಿಸಬಹುದು. ಚೌಕ ಮತ್ತು ತ್ರಿಭುಜಗಳನ್ನು ಮಾತ್ರ ಬಳಸು. ಈ ಆಲ್ಮೋಸ್ಟ್ ಆಲ್ ಎಲ್ಲ ಚೌಕ ಮತ್ತು ತ್ರಿಭುಜಗಳನ್ನ ಕೊಟ್ಟಿದ್ದಾರೆ, ಒಂದೇ ಒಂದು ಚತುರ್ಭುಜ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಸಣ್ಣ ಗೆರೆ ಎಳೆದ್ರೆ ಆಯ್ತು, 2 ತ್ರಿಭುಜಗಳನ್ನ ಮಾಡಬಹುದು. 7 ತುಣುಕು ಟ್ರಾನ್ಸ್ಗ್ರಾಮ್ ಬಳಸಿ ಮುಂದಿನ ಆಕೃತಿಗಳನ್ನು ಮಾಡು. 7 ತುಣುಕು ಟ್ರಾನ್ಸ್ಗ್ರಾಮ್ ಆಕೃತಿಗಳನ್ನ ಕಟ್ ಮಾಡಿ ಕೆಳಗೆ ಚಿತ್ರದಲ್ಲಿ ಕೊಟ್ಟಿರುವ ಹಾಗೆ ನೀವೇನ್ ಮಾಡಬೇಕು, ಆಕೃತಿಗಳನ್ನ ರಚನೆ ಮಾಡಬೇಕು. ಅಭ್ಯಾಸ 17.2. ಈ ವಿನ್ಯಾಸಗಳನ್ನು ರೇಖೆಗಳಿಂದ ಪೂರ್ಣಗೊಳಿಸಿ. ಈಗಾಗಲೇ ನಾನು ಎಲ್ಲ 1, 2, 3, 4 ಎಲ್ಲ ಪ್ರಶ್ನೆಗಳಿಗೂ ರೇಖೆಗಳನ್ನು ರಚಿಸಿ ವಿನ್ಯಾಸವನ್ನು ಪೂರ್ತಿಗೊಳಿಸಿದ್ದೇನೆ. ಅದೇ ರೀತಿ ನೀವು ಕೂಡ ನಿಮ್ಮ ನೋಟ್ ಪುಸ್ತಕದಲ್ಲಿ ಮಾಡಿಕೊಳ್ಳಿ. ಬಣ್ಣ ತುಂಬಿ ವಿನ್ಯಾಸವನ್ನು ಪೂರ್ಣಗೊಳಿಸಿ. ಈ ಪ್ರಶ್ನೆಗೂ ಕೂಡ ಉತ್ತರವನ್ನ ಮಾಡಿದ್ದೇನೆ. ಅದೇ ರೀತಿ ನಿಮ್ಮ ನೋಟ್ ಪುಸ್ತಕದಲ್ಲಿ ಮಾಡಿಕೊಳ್ಳಿ. ಧನ್ಯವಾದಗಳು. ಈ ವಿಡಿಯೋನ ಒಂದೆರಡು ಬಾರಿ ನೋಡಿ ಹಾಗೂ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿರಿ.